ಕುಟುಂಬ ರಾಜಕೀಯ ನಡೆಯೋ ಪಕ್ಷದಲ್ಲಿ ಅಧಿಕಾರ ಒಂದೇ ಕುಟುಂಬದ ಕೈಯಲ್ಲಿ ಕೇಂದ್ರೀಕೃತವಾಗಿರತ್ತೆ ಅನ್ನೋ ಅಳಲು ಕಾರ್ಯಕರ್ತರದ್ದಾದ್ರೆ, ಆ ಕುಟುಂಬದೊಳಗೆ ಒಬ್ಬರೇ ಎಲ್ಲ ಅಧಿಕಾರವನ್ನ ಅನುಭವಿಸ್ತಿದ್ದಾರೆ ಅನ್ನೋ ದೂರು ಆ ಕುಟುಂಬದ ಇತರ ಸದಸ್ಯರದ್ದು. ರಾಜಕೀಯ ಅಧಿಕಾರದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಅನ್ನೋ ಸಂಬಂಧಗಳು ಲೆಕ್ಕಕ್ಕೆ ಇಲ್ಲ. ಅಲ್ಲೇನಿದ್ರು ಅಧಿಕಾರ ಹೇಗೆ ಪಡೆಯೋದು ಅನ್ನೋ ಒಂದೇ ಲೆಕ್ಕಾಚಾರ. ಅದಕ್ಕಾಗಿನೇ ಎಲ್ಲಾ ಕಸರತ್ತು. ಅಧಿಕಾರ ಸಿಕ್ಕಿದ್ರೆ ಸರಿ, ಇಲ್ದೇ ಇದ್ರೆ ಸೋದರ ಸೋದರಿ ನಡುವೇನೆ ಶುರುವಾಗತ್ತೆ ಕಾದಾಟ. ಇದೇನು ಹೊಸ ವಿಷಯವಲ್ಲ, ಎಲ್ಲಾ ಕಡೆ ಎಲ್ಲಾ ಕಾಲದಿಂದಲೂ ನಡೆಯುತ್ತಲೇ ಬಂದಿರುವುದು ಇದು. ಈಗ ಹೊಸದಾಗಿ ಮತ್ತೆ ಸುದ್ದಿಯಾಗಿರುವುದು ತಮಿಳುನಾಡಿನ ರಾಜಕೀಯ ನಿಯಂತ್ರಿಸ್ತಾ ಇರುವ ಕರುಣಾನಿಧಿ ಕುಟುಂಬದೊಳಗೆ ನಡೀತಿದೆ ಎನ್ನಲಾದ ಮೇಲಾಟ. ತಮಿಳುನಾಡಿನ ಆಡಳಿತಾರೂಢ DMK ಪಕ್ಷದ ಮೊದಲ ಕುಟುಂಬದಲ್ಲಿ ಒಳಗೊಳಗೆ ಘರ್ಷಣೆ ನಡೆದಿದೆಯಾ? ತನ್ನ ಸೋದರನ ಪುತ್ರ ಡಿಸಿಎಂ ಉದಯನಿಧಿ ಸ್ಟಾಲಿನ್ ಅಧ್ಯಕ್ಷತೆಯಲ್ಲಿನ ಸಭೆಗೆ ಸಂಸದೆ ಕನಿಮೊಳಿ ಅವರು ಗೈರಾಗಿರೋದು ಈ ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇದೆಯಾ? ಇದು ಡಿಎಂಕೆಯಲ್ಲಿ ಕನಿಮೊಳಿ ಮತ್ತು ಉದಯನಿಧಿ ಸ್ಟಾಲಿನ್ ನಡುವೆ ನಡೆದಿರುವ ಉತ್ತರಾಧಿಕಾರದ ಸಮರಾನ ಅನ್ನೋ ಪ್ರಶ್ನೆ ಕೂಡ ಏಳುತ್ತೆ. ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಕಳೆದ ಸೆಪ್ಟೆಂಬರ್ನಲ್ಲಿ ಪುತ್ರ ಉದಯನಿಧಿ ಸ್ಟಾಲಿನ್ ಅವರನ್ನ ಉಪಮುಖ್ಯಮಂತ್ರಿಯನ್ನಾಗಿಸಿದ ಮೇಲೆ ಪಕ್ಷದೊಳಗೆ ಎಲ್ಲವೂ ಸರಿ ಇಲ್ಲ ಅನ್ನೋದರ ಸುಳಿವು ಆಗಾಗ ಗೋಚರಿಸ್ತಾನೆ ಇವೆ. DMK ಒಳಗೆ ಉತ್ತರಾಧಿಕಾರದ ಯುದ್ಧ ಮುಗಿದಿರಬಹುದು, ಆದ್ರೆ ಡಿಎಂಕೆಯ ಮೊದಲ ಕುಟುಂಬದೊಳಗಿನ ಭಿನ್ನಾಭಿಪ್ರಾಯಗಳು ಮುಗಿದ ಹಾಗಿಲ್ಲ. ಅಲ್ಲೇನೋ ಘರ್ಷಣೆ ನಡೆದೇ ಇದೆ ಅನ್ನೋ ಊಹಾಪೋಹಗಳಿಗೆ ಎಡೆ ಮಾಡಿಕೊಡುವ ವಿದ್ಯಮಾನಗಳು ಯಾವಾಗಲೂ ಕಾಣಿಸ್ತಾನೆ ಇರುತ್ತೆ. ಈ ಬಾರಿ ಸಂಸದೆ ಕನಿಮೊಳಿ ಅವರು ತೂತುಕುಡಿಯಲ್ಲಿ ಉದಯನಿಧಿ ಸ್ಟಾಲಿನ್ ಅಧ್ಯಕ್ಷತೆಯಲ್ಲಿ ನಡೆದ ಪರಿಶೀಲನಾ ಸಭೆಗೆ ಹಾಜರಾಗದೇ ಇರುವ ಮೂಲಕ ಅಂತಹ ಅನುಮಾನಗಳಿಗೆ ಇನ್ನೊಮ್ಮೆ ಪುಷ್ಟಿ ಸಿಕ್ಕಂತಾಗಿದೆ. ತೂತುಕುಡಿ ಕನಿಮೊಳಿ ಅವರು ಸಂಸದೆಯಾಗಿ ಆಯ್ಕೆಯಾದ ಕ್ಷೇತ್ರ. ಮೊದಲ ಕುಟುಂಬದಲ್ಲಿ ಎಲ್ಲವೂ ಸರಿಯಿಲ್ಲದ ಕಾರಣ ಅವರು ಸಭೆಯಿಂದ ಹೊರಗುಳಿದಿದ್ದಾರೆ ಅನ್ನೋ ಊಹಾಪೋಹಗಳು ಹರಡಿದ್ರೂ ಮೇಲ್ನೋಟಕ್ಕೆ ಬೇರೆ ಒಂದು ಕಾರಣ ಇದೆ. ಅವರು ದೇಶದಲ್ಲಿಲ್ಲ ಮತ್ತು ಹಿಂತಿರುಗಿದ ನಂತರ ಇನ್ನೊಂದು 10 ದಿನಗಳಲ್ಲಿ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳೋದಾಗಿ ಉದಯನಿಧಿ ಸಮರ್ಥಿಸಿಕೊಂಡಿದ್ದಾರೆ. ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆಯ ಗ್ರಾಹಕರ ವ್ಯವಹಾರಗಳ ಸ್ಥಾಯಿ ಸಮಿತಿ ಸಭೆಯಲ್ಲಿ ಭಾಗವಹಿಸಿದ ನಂತರ ಕನಿಮೊಳಿ ಅವರು ಸಿಂಗಾಪುರಕ್ಕೆ ತೆರಳಿದ್ರು. ಕನಿಮೊಳಿ ಮತ್ತು ಉದಯನಿಧಿ ನಡುವಿನ ಘರ್ಷಣೆ ಇದೆ ಅನ್ನೋ ಊಹಾಪೋಹ ಇದೇ ಮೊದಲಿಂದೇನೂ ಅಲ್ಲ. ಉದಯನಿಧಿ ಉಪಮುಖ್ಯಮಂತ್ರಿ ಹುದ್ದೆಗೇರಿದ ಬಳಿಕ ರಾಜ್ಯ ಸಂಪುಟದಲ್ಲಿ ಸಚಿವರಾದ ಸೆಂದಿಲ್ ಬಾಲಾಜಿ ಸೇರಿದಂತೆ 3 ಶಾಸಕರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೂ ಕೂಡ ಕನಿಮೊಳಿ ತಡವಾಗಿ ಬಂದಿದ್ರು. ಆ ಸಮಯದಲ್ಲಿ ಅವರು ಉದ್ದೇಶಪೂರ್ವಕವಾಗಿಯೇ ಹಾಗೆ ಮಾಡಿದ್ರು ಅನ್ನೋ ಮಾತುಗಳು ಬಂದಿತ್ತು. ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯವಾಗಿರುವ ಕನಿಮೊಳಿ ಅವರು ಉದಯನಿಧಿ ಡಿಸಿಎಂ ಹುದ್ದೆಗೆ ಏರಿದ್ದಾಗ ಅಭಿನಂದನೆ ಹೇಳಿರ್ಲಿಲ್ಲ. ಒಂದು ದಿನದ ನಂತರ ಅವರ ನಿವಾಸದಲ್ಲೇ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದ್ರು. ತಮಿಳುನಾಡಿನ ಹಾಲಿ ಸಿಎಂ ಸ್ಟಾಲಿನ್ ಅವರು ಪಕ್ಷದ ಉತ್ತರಾಧಿಕಾರಿ ಆಗುವಾಗ್ಲೂ ಕುಟುಂಬ ಹಾಗೂ ಪಕ್ಷದ ಒಳಗೆ ದೊಡ್ಡ ಸಮರವೇ ನಡೆದಿತ್ತು. ಕರುಣಾನಿಧಿ ಅವರ ಹಿರಿಯ ಪುತ್ರ ಎಂಕೆ ಅಳಗಿರಿ ತಂದೆಯ ಉತ್ತರಾಧಿಕಾರಿ ಸ್ಥಾನದ ಮೇಲೆ ಕಣ್ಣಿಟ್ಟು ಹಿಂಸೆಗೆ ಇಳಿದು ಬಿಟ್ಟಿದ್ರು. ಮಧುರೈನಲ್ಲಿ ದೊಡ್ಡ ಹಿಂಸಾಚಾರವೇ ನಡೆದು ಹೋಯಿತು. ಆದ್ರೆ ಅದೆಲ್ಲವನ್ನು ಮೆಟ್ಟಿ ನಿಂತು ಸ್ಟಾಲಿನ್ ಪಕ್ಷದ ಉತ್ತರಾಧಿಕಾರಿ ಆದ್ರು. ಬಳಿಕ ಚುನಾವಣೆ ಗೆದ್ದು ಸಿಎಂ ಕೂಡ ಆದ್ರು. ಈಗ ಸ್ಟಾಲಿನ್ ತನ್ನ ಪುತ್ರನನ್ನೇ ತನ್ನ ಉತ್ತರಾಧಿಕಾರಿ ಅಂತ ಘೋಷಿಸಿದ್ದಾರೆ. ಅವರನ್ನ ಡಿಸಿಎಂ ಮಾಡಿದ್ದಾರೆ. ಸ್ಟಾಲಿನ್ ಅವರ ತಂದೆ ದಿವಂಗತ ಎಂ ಕರುಣಾನಿಧಿ 3 ಬಾರಿ ವಿವಾಹ ಆಗಿದ್ರು. ಪದ್ಮಾವತಿ, ದಯಾಳು ಮತ್ತು ರಾಜತಿ ಅವರು ಕರುಣಾನಿಧಿ ಅವರ 3 ಪತ್ನಿಯರು. 3 ನಿಧನರಾಗಿದ್ದಾರೆ. ಕರುಣಾನಿಧಿ ಅವರಿಗೆ ನಾಲ್ವರು ಪುತ್ರರಿದ್ದಾರೆ: MK Muthu, MK Alagiri, MK Stalin ಮತ್ತು ಎಂಕೆ ತಮಿಳರಸು. ಇದಲ್ಲದೆ ಇಬ್ಬರು ಪುತ್ರಿಯರು ಇದ್ದಾರೆ, ಸೆಲ್ವಿ ಮತ್ತು ಕನಿಮೋಳಿ. ಪದ್ಮಾವತಿಗೆ ಜನಿಸಿದ ಹಿರಿಯ ಮಗ ಎಂಕೆ ಮುತ್ತು ಅವರು ಬೇಗನೆ ನಿಧನರಾದರು. ಅಳಗಿರಿ, ಸ್ಟಾಲಿನ್, ಸೆಲ್ವಿ ಮತ್ತು ತಮಿಳರಸು ಅವರು ದಯಾಳು ಅವರಿಗೆ ಜನಿಸಿದ ಮಕ್ಕಳು. ಕನಿಮೋಳಿ ಅವರು ಮೂರನೇ ಪತ್ನಿ ರಾಜತಿಯಿಂದ ಜನಿಸಿದ ಒಬ್ಬಳೇ ಮಗಳು. ಇವರಲ್ಲಿ ಸ್ಟಾಲಿನ್, ಅಳಗಿರಿ ಮತ್ತು ಕನಿಮೋಳಿ ಮಾತ್ರ ಈಗ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ತಮಿಳರಸು ಅವರು ಸಿನಿಮಾ ರಂಗದಲ್ಲಿದ್ರೆ ಸೆಲ್ವಿ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ ಮತ್ತು ಹಲವಾರು ವ್ಯವಹಾರಗಳನ್ನ ನಡೆಸ್ತಾ ಇದ್ದಾರೆ. ಅವರ ಪತಿ ಸೆಲ್ವಂ ಸನ್ ನೆಟ್ವರ್ಕ್ ಕನ್ನಡದ ಚಾನೆಲ್ ಉದಯ ಟಿವಿಯನ್ನ ನಡೆಸುತ್ತಿದ್ದಾರೆ. ಮೂರನೇ ಪೀಳಿಗೆಯಲ್ಲಿ ಸ್ಟಾಲಿನ್ ಪುತ್ರ ಉದಯನಿಧಿ ಸಕ್ರಿಯ ರಾಜಕೀಯದಲ್ಲಿದ್ದಾರೆ. ಇತರರು ಸಿನಿಮಾ ಕ್ಷೇತ್ರದಲ್ಲಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.